Hello guys, welcome back to ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ Pradeep Kannadiga ಮಾಡೋ ನಮಸ್ಕಾರಗಳು. ಗೈಸ್, ನಾವಿವಾಗ ಫೈನಲಿ ಬೆಂಗಳೂರಿಂದ ಪುಣೆ ಏರ್ಪೋರ್ಟಲ್ಲಿ ಇಳ್ಕೊಂಡಿದ್ದೀವಿ. ಪುಣೆ ಏರ್ಪೋರ್ಟಲ್ಲಿ ಇಳ್ಕೊಂಡು ಇವಾಗ ಸೀದಾ ಬಸ್ ಬರುತ್ತೆ ನಮ್ಮದು. ಡಾಟ್ ನಾವು ಬಂದು ಟೋಟಲ್ಲು ಪ್ಯಾಕೇಜಲ್ಲಿ ಬಂದಿರೋದು ಗೈಸ್. ತರ್ಟಿ ಮೆಂಬರ್ಸು ಒಂದೇ ಫ್ಲೈಟಲ್ಲಿ ಬಂದಿದ್ದೀವಿ, ಪ್ಯಾಕೇಜಲ್ಲಿ ಬಂದಿರೋದು ಗೈಸ್. ಫೈನಲಿ ಬಂದು ನಾವು ಪುಣೆ ರೀಚ್ ಆದ್ವಿ. ಹಂಗೆ ಒಳಗಡೆ ಇಲ್ಲೇ ಏರ್ಪೋರ್ಟಲ್ಲೇ ರೆಡಿಯಾಗಿ ಡ್ರೆಸ್ ಗೀಸ್ ಚೇಂಜ್ ಮಾಡಿಕೊಂಡು. ಸೊ ಇದು ಬಂದು ಪುಣೆ ಏರ್ಪೋರ್ಟು ನೋಡಿ ಗೈಸ್, ಮಸ್ತೈತೆ. ಬಟ್ ನಮ್ಮ ಬೆಂಗಳೂರು ಏರ್ಪೋರ್ಟ್ ಏನು ಹೊಡ್ಕೊಳ್ಳಲ್ಲ ಪುಣೆ ಏರ್ಪೋರ್ಟು. ಬೆಂಗಳೂರು ಏರ್ಪೋರ್ಟು ಇದ್ರಪ್ಪ ಅಂದ್ಕೊಳ್ಳಿ, ಅಷ್ಟು ಮಸ್ತೈತೆ. ಇದು ಪುಣೆ ಮೇಯ್ನ್ ರೋಡು ಗೈಸ್. ಇದು ಇದು ಬಂದು ಏರ್ಪೋರ್ಟು. ಏರ್ಪೋರ್ಟ್ ಮುಂದೆ ಇದು ರೋಡು. ಇಲ್ಲೆಲ್ಲ ಟ್ಯಾಕ್ಸಿ ಬೇಕಾ ಟ್ಯಾಕ್ಸಿ ಬೇಕಾ ಅಂತ ಬರ್ತಾ ಇರ್ತಾರೆ. ಸೊ ನಿಮ್ಗೆ ಬೇಕಂದರೆ ಟ್ಯಾಕ್ಸಿಲಿ ಹೋಗ್ಬೋದು, ಇಲ್ಲಾಂದರೆ ಇಲ್ಲ. ಇಲ್ಲೊಂದು ನೋಡಿ ಗೈಸ್, ಹೆಂಗೆ ಮಾಡೋರೆ ಅಂದರೆ ಈ ಗರುಡಗಂಬ ಗೊತ್ತಲ್ಲ, ನಮ್ಮ ಸೈಡ್ ಗರುಡಗಂಬ ಇಲ್ಲಿ ಪುಣೆಲೂ ಮಾಡ್ತಾರೆ ನೋಡಿ. ಅದನ್ನೇ ಏರ್ಪೋರ್ಟ್ ಮುಂದೆನೇ ಇದು ಮಾಡಿಬಿಟ್ಟವ್ರೆ, ಸಾಕಾದಾಗಿ ಮಾಡೋರು ನೋಡಿ. ಇದೊಂದು ಸ್ಟ್ಯಾಚು. ಮತ್ತು ಇಲ್ಲಿ ನೋಡಿ ಚೆನ್ನಾಗಣ ಮನದಿ ಆರ್ಸೋರೆ ಸರ್ರಾಗೆ ಬಾವುಟ ಆಲ್ರೆಡಿ ದೊಡ್ಡದಾಗೆ. ಸೊ ಗೈಸ್, ಇವಾಗ ನಾ ಟೈಮ್ ಬಂದು ಆರು ಇಪ್ಪತ್ತು. ನಾನು ನಿಮಗೆ ನೆನ್ನೆ ವಿಡಿಯೋದಾಗ ನಾನು ನಿಮಗೆ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಗೈಸ್, ನಾನು ಬಂದು ಇವಾಗ ಪುಣೆದ ಪುಣೆ ಬೆಂಗಳೂರು ಟು ಪುಣೆ, ಇವಾಗ ಪುಣೆ ಏರ್ಪೋರ್ಟಲ್ಲಿ ಇಳ್ಕೊಂಡಿದ್ದೀನಿ. ಪುಣೆಯಿಂದ ಇವಾಗ ಎಲ್ಲಿ ಹೋಗ್ತೀವಿ ಅನ್ನೋದು ಇವಾಗ ಒಂದು ಬಸ್ ಬರುತ್ತೆ. ನಾವು ಇವಾಗ ಬಂದು ಪ್ಯಾಕೇಜಲ್ಲಿ ಬಂದಿರೋದು ಗೈಸ್. ಪ್ಯಾಕೇಜ್ ಅಂದರೆ ಒಂದು ಮೂವತ್ತು ಜನ ಪ್ಯಾಕೇಜಲ್ಲಿ. ಆ ಪ್ಯಾಕೇಜ್ ಅವ್ರ ಹೆಸರು ಏನಪ್ಪ ಅಂತ ಬಂದರೆ ಟು ಇದು ಸಾಯಿಧಾಮ್ ಟೂರ್ಸ್ ಅಂತ ಗೈಸ್ ಇದೆ. ಸಾಯಿಧಾಮ್ ಟೂರ್ಸ್ ಅಂತ ಈ ಪ್ಯಾಕೇಜಲ್ಲಿ ಬಂದಿರೋದು. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಪುಣೆಲಿ ಇದ್ದೀವಿ ಇವಾಗ. ಪುಣೆಯಿಂದ ನೆಕ್ಸ್ಟು ಇವಾಗ ಟೂ ಡೇಸ್ ಪ್ಯಾಕೇಜು ಗೈಸ್ ಇದು. ಟೂ ಡೇಸಲ್ಲಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಏನೇನು ಅಂತ ನಾ ಪ್ರತಿಯೊಂದು ವೀಡಿಯೋನು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಎಷ್ಟು ಏನು ಅವ್ರದ್ದು ಎಷ್ಟಾಗುತ್ತೆ ಟೂ ಡೇಸ್ ಪ್ಯಾಕೇಜು ಎಲ್ಲನೂ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಸೊ ಗೈಸ್, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಳ್ಳೆ ದರ್ಶನ ಐತೆ ಇವತ್ತು ನಿಮಗೆ ಒಂದು ದೇವಸ್ಥಾನದಲ್ಲಿ. ಎಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಯಾವ ದೇವಸ್ಥಾನ ದರ್ಶನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡ್ತಾಯಿರಿ ಗೈಸ್. ಗೈಸ್, ಹಂಗೆ ಏರ್ಪೋರ್ಟ್ ಹತ್ರ ನೋಡಿ, ಏರ್ಪೋರ್ಟ್ ಮುಂದೆನೇ ಒಳ್ಳೆ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಅಂತ ಒಂದು ಒಳ್ಳೆ ಸ್ಟ್ಯಾಚು ಮಾಡೋರು ನೋಡಿ ಶಿವಾಜಿ ಮಹಾರಾಜ್ದು. ಸಕ್ಕದಾಗಿ ಮಾಡೋರು ಹಂಗೆ ನೋಡಿ ಶಿವಾಜಿ ಮಹಾರಾಜು. ಇಲ್ಲಿಗೆ ಅಂದರೆ ಮಹಾರಾಷ್ಟ್ರದಲ್ಲಿ ಶಿವ ಶಿವಾಜಿನ ಸಖತ್ತು ಪೂಜಿಸೋದು ಇಲ್ಲಿ ಇಲ್ಲಿಯವರೇನೆ. Pune Maharashtra side famous Shivaji Maharaj. So ಅವ್ರದ್ದೊಂದು ಇಲ್ಲಿ ಸ್ಟ್ಯಾಚು ಮಾಡೋರು ಆರ್ಸ್ ಮೇಲೆ. ಸೊ ಗೈಸ್, ಇವಾಗ ಬಸ್ ಬಂದು ಪಿಲ್ಲರ್ ನಂಬರ್ ಸೆವೆಂಟೀನಲ್ಲಿ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸೊ ವೆಯ್ಟ್ ಮಾಡ್ತಾಯಿದ್ವಿ. ನಾನು ಹಂಗೆ ಸುಮ್ಮನೆ ಹಿಂಗೆ ತಿರ್ಗಾಡ್ಕೊಂಡು ಹೋಗೋಣ ಅಂತ ಇಲ್ಲೊಂದು ಇದು ಶಿವಾಜಿ ಮಹಾರಾಜ್ ಕಿ ಸ್ಟ್ಯಾಚು ನೋಡಿದೆ. ಸೊ ಅದಕ್ಕೋಸ್ಕರ ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಬಂದೆ. ನಮ್ಮವರೆಲ್ಲ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದಾರೆ pillar number seventeen. So bus ಬರಬೇಕು. ಬಸ್ ಬಂದಮೇಲೆ ಬಸ್ ಹತ್ಕೊಂಡು ಹೋಗೋದು. ಫಸ್ಟ್ ಎಲ್ಲ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ, ನನ್ನ ಹತ್ರ ಇಲ್ಲ ಲಿಸ್ಟು, ಅವ್ರ ಹತ್ರ ಕೊಟ್ಟಿದ್ರು. ನಾನೇ ಅದನ್ನೇನು ನೋಡಿಲ್ಲ ಬಿಡು. ಕರ್ಕೊಂಡು ಹೋದರೆ ಎಲ್ಲೋ ಹೋಗ್ತಾರೆ, ಎಲ್ಲ ಬಂದಿರೋದೇ ಉಂಟಂತೆ, ಎಲ್ಲ ನಾ ಕರ್ಕೊಂಡು ಹೋಗಲಿ ಎರಡು ದಿನ ಅಷ್ಟೇ. ಸೊ ಬನ್ನಿ ಗೈಸ್, ಬಸ್ ಬರಲಿ. ಹೂ ಸೊ ಗೈಸ್, ಇಲ್ಲಿ ಬಂತು ನೋಡಿ ನಮ್ಮದು ಬಸ್ಸು. ಇಲ್ಲಿ ಅವರೇ ನೋಡಿ, ಈ ಇಷ್ಟು ಜನನು ಇಲ್ಲಿರೋರು ಇಷ್ಟು ಜನನು ಪ್ಯಾಕೇಜಲ್ಲಿ ಒಟ್ಟಿಗೆ ಬಂದಿರೋದು. ನಾವೆಲ್ಲ ಇಷ್ಟು ಜನನು ಒಂದೇ ಫ್ಲೈಟಲ್ಲೂ ಒಂದೇ ಫ್ಲೈಟಲ್ಲಿ ಬಂದಿದ್ದು. ಸೊ ಈ ಬಸ್ಸು ಫುಲ್ಲು ನಮ್ಮ ಪ್ಯಾಕೇಜವರು ಇವತ್ತು ಎರಡು ದಿನ ಈ ಬಸ್ಸಲ್ಲೇ ಸುತ್ತಿಸ್ಬಿಡ್ತಾರೆ ನಮ್ಮನ್ನೆಲ್ಲರೂ. ಸೊ ಬನ್ನಿ ಒಳಗಡೆ ಹೋಗೋಣ, ಇಲ್ಲಿ ಲಗೇಜ್ ಹಾಕ್ಬಿಟ್ಟು ಹೋಗೋಣ. ಈ ಬಸ್ಸಲ್ಲಿ ಎರಡು ದಿನ ಇಷ್ಟು ಜನ ಒಂದೇ ಪ್ಯಾಕೇಜಲ್ಲಿ ಬಂದಿರೋದು. ಫ್ಲೈಟಲ್ಲಿ ಆಲ್ಸೋ ಒಂದೇ ಸತಿ ಬಂದಿದ್ದು. ಸೊ ಬನ್ನಿ ಬಸ್ಸಲ್ಲಿ ಇವಾಗ ಫಸ್ಟ್ ಎಲ್ಲ ಕರ್ಕೊಂಡು ಹೋಗ್ತಾರೆ ಪ್ರತಿಯೊಂದೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಬಸ್ಸಲ್ಲಿ ಹತ್ತು ಹೋಗಿ ಫಸ್ಟು ಸೀಟ್ ಇಟ್ಕೊಳ್ಳೋಣ, ಒಳ್ಳೆ ಜಾಗ ಇಟ್ಕೊಬಿಡೋಣಮ್ಮ.
Godavari putting point Trimbakeshwar Mahamrityunjay Modlingam दर्शन करके Bombay travelling six hour journey. Bombay local tour, city tours. First point Gate of India, Taj Hotel. Next point Mahalakshmi temple, Mahalakshmi, Mahakali, Mahasaraswati, Udbhogra दर्शन करेंगे। Next point Bombay famous Ganesha Siddhivinayak temple. Siddhivinayak temple दर्शन करके नाइट उठा करके on the running point Rajiv Gandhi Sea Link bridge, last point Sea Link bridge cover करके बॉम्बे एयरपोर्ट ड्रॉप करेंगे। One night two days package. Okay, all member को रिक्वेस्ट है, total thirty six members, all member all family. Okay, all member एक ग्रुप में रहना है। हर गुड़ी का आपको इंटीमेशन मिलेगा, टाइमिंग मिलेगा। थोड़ा सा लैंग्वेज।
ಅಲ್ಲಿಂದ ಬಸ್ಸಲ್ಲಿ ಬಂದು ಹೋಗೋಕೆ ಮುಂಚೆ ಫಸ್ಟು ಟಿಫನ್ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ನಾರ್ಮಲಾಗೆ ಅವ್ರದ್ದೇ ಯಾವುದೋ ಅವ್ರು ರೆಗ್ಯುಲರ್ ರೆಗ್ಯುಲರಾಗಿ ಕೊಡ್ಸೋಂಥ ಹೋಟ್ಲಲ್ಲೇ ಎಲ್ಲರಿಗೂ ಟಿಫನ್ ಮಾಡಿಸ್ತಾ ಇದ್ದಾರೆ. ಸೊ ಟಿಫನ್ ಮಾಡಿಕೊಂಡು ಫಸ್ಟು ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ, ಹೇಳಿದ್ರು, ನಾನು ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ವಿಡಿಯೋ ಎಡಿಟ್ ಮಾಡ್ಕೊತಾ ಇದ್ದೆ. ಸದ್ಯಕ್ಕೆ ನಾನು ಬಂದು ಇವಾಗ ಪೊಂಗಲ್ ತಗೊಂಡಿದ್ದೀನಿ. ಇಲ್ಲಿಂದ ತಿಂಡಿ ತಿನ್ಕೊಂಡು ಹೋಗೋಣ ಗೈಸ್. ಫಸ್ಟ್ ಪ್ಲೇಸ್ ಯಾವ್ದು ಹೇಳಿದ್ರು?
ಯಾವುದೋ ವಿನಾಯಕ ಟೆಂಪಲ್ ಅಂತೆ ಫಸ್ಟು. ಸೊ ಇಲ್ಲಿ ಟಿಫನ್ ಆದ ತಕ್ಷಣ ವಿನಾಯಕ ಟೆಂಪಲ್ ಹತ್ರ ಸಿಗ್ತೀನಿ, ಬನ್ನಿ ಗೈಸ್. ಗೈಸ್, ಇದು ಬಂದು ಸಾಂಜೋನ್ ಅನ್ನೋ ಒಂದು ಸಿಟಿ. ಈ ಸಾಂಜೋನ್ ಅನ್ನೋ ಸಿಟಿಲಿ ಮಹಾಗಣಪತಿ ಅಂತ ಒಂದು ಟೆಂಪಲ್ ಹೋಗ್ತಾ ಇರೋದು ಇವಾಗ. ಇವರೇ ನೋಡಿ ನಮಗೆ, ಇವರೇ ನಮಗೆ ಬಂದು ಗೈಡು, ಅಂದ್ರೆ ಎಲ್ಲ ತೋರಿಸ್ತಾ ಇರೋದು ಇವರೇನೆ. ನೋಡಿ ಈ ಸಾಂಜೋನ್ ಅನ್ನೋ ಸಿಟಿಲಿ ಇದು ಯಾವ್ದೋ ಅಂದ್ರೆ ಅಂದ್ರೆ ಒಂದು ಮಹಾಗಣಪತಿ ಅಂತ ಅಂತೆ, ಅದೇ ಉದ್ಭವ ಆಗಿರೋಂಥದ್ದು ಒಂದು. ಸೊ
ನಿತೇಶ್.
ಈ ಗೈಸ್, ಈ ಗಣಪತಿ ಬಂದು ಇಲ್ಲೇನೆ ಉದ್ಭವವಾಗಿರುವಂತಹ ಒಂದು ಗಣೇಶ ಅಂತೆ ಅವ್ರು ಹೇಳ್ತಾ ಇದ್ರು ಗೈಡ್ ಅವರು. ಸಾಂಜೋನ್ ಅನ್ನೋ ಒಂದು ಸಿಟಿ ಇದು. ಪುಣೆಯಿಂದ ಒನ್ ಅವರ್ ಜರ್ನಿ ಆಗುತ್ತೆ ನಿಮಗೆ ಸಾಂಜೋನ್ ಅಂತ. ಸೊ ಅದೇ ಉದ್ಭವ ಆಗಿರುವಂತಹ ಒಂದು ಮೂರ್ತಿ ಅಂತೆ ಗಣೇಶ ಮೂರ್ತಿ. ಬನ್ನಿ ಒಳಗಡೆ ಗಣೇಶನ ತೆಗಿಯೋಕ್ಕಾದ್ರೆ, ವಿಡಿಯೋದಲ್ಲಿ ತೋರ್ಸೋಕ್ಕಾದ್ರೆ, ಪರ್ಮಿಷನ್ ಇದ್ರೆ ತೋರಿಸ್ತೀನಿ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಗೈಸ್. ಗೈಸ್, ಈ ದೇವಸ್ಥಾನದಲ್ಲಿ ಹಂಗೂ ನಾನು ವೀಡಿಯೋ ಆನಲ್ಲಿ ಬಿಟ್ಟಿದ್ದೆ, ಬಟ್ ವೀಡಿಯೋ ಮಾಡೋಂಗಿರ್ಲಿಲ್ಲ, ಆಫ್ ಮಾಡಿಸ್ಬಿಟ್ರು. ಸೊ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ ಗೈಸ್. ನೋಡಿ ಗೈಸ್, ದೇವಸ್ಥಾನ ಸಕ್ಕತ್ತಾಗಿ ಐತೆ, ಏನಿಲ್ಲ ಒಂದು ರೇಂಜ್ಗೆ ಸೂಪರಾಗೈತೆ, ಒಳ್ಳೆ ಕೋಲ್ಡಾಗಿ ಐತೆ ವಾತಾವರಣ. ಬಿಸಿಲಿದ್ರು ಇಲ್ಲಿ ದೇವಸ್ಥಾನ ಇಲ್ಲೆಲ್ಲ ತಣ್ಣಗೈತೆ ಗೈಸ್ ಇಲ್ಲೆಲ್ಲ. ಸೊ ನೋಡೋಣ ನೆಕ್ಸ್ಟ್ ಇವಾಗ ಇಲ್ಲಿಂದ ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಅವ್ರು ಹೇಳಿದ್ರು. ನಾನು ಮಲಗಿ ಸರಿ ನೆಕ್ಸ್ಟ್ ಯಾವುದೋ ಶನಿ ಶಿಂಗಾಪುರನೋ ಯಾವುದೋ ಹೇಳಿದ್ರು. ಬಟ್ ಸಂಜೆ ಬಂದು ಶಿರ್ಡಿ ಗೈಸ್. ನಾನು ಹೇಳಲ್ಲ ಎಲ್ಲೂ ಕರ್ಕೊಂಡು ಹೋಗ್ತಾ ಇದೀನಿ ಅಂತ ಹೇಳಲ್ಲ ಅಂತ ಹೇಳಿದ್ನಲ್ವಾ, ನಾವು ಬಂದಿರೋದು ಶಿರ್ಡಿ ಪ್ಯಾಕೇಜು ಗೈಸ್. ಇಲ್ಲಿಂದ ಮುಗಿಸ್ಕೊಂಡು ಸೀದಾ ಸಂಜೆ ಶಿರ್ಡಿ ದೇವಸ್ಥಾನ. ಸೊ ಶಿರ್ಡಿ ಬಾಬುನಿಗೋಸ್ಕರನೇ ಬಂದಿರೋದು ಗೈಸ್. ಬನ್ನಿ ಸಂಜೆ ಶಿರ್ಡಿನೂ ನಿಮಗೆ ವಿಡಿಯೋ ಮುಖಾಂತರ ಆದಷ್ಟು ತೋರ್ಸೋಕೆ ಟ್ರೈ ಮಾಡ್ತೀನಿ ಗೈಸ್. ಗೈಸ್ ಇಲ್ಲಿಂದ ಸೀದಾ ಇವಾಗ ಗೈಸ್ ಇಲ್ಲಿಂದ ಇವಾಗ ನಮ್ಮ ಜರ್ನಿ ಬಂದು ಟೂ ಬಸ್ಸು ಎಲ್ಲಿಗೆ ಅಂದರೆ ಶನಿ ಸಿಂಗಾಪುರ್ಗೆ ಹೋಗ್ತಾ ಇದೀವಿ. ಸೊ ಬನ್ನಿ ಗೈಸ್, ಶನಿ ಸಿಂಗಾಪುರ್ಗೆ ಎರಡು ಅವರ್ಸ್ ಆಗುತ್ತಂತೆ. ಸೊ ಅಲ್ಲಿಗೆ ಹೋಗೋ ತನಕ ಆರಾಮಾಗಿ ಎರಡು ಅವರ್ ನಿದ್ದೆ ಮಾಡಿಕೊಂಡು ನೆಕ್ಸ್ಟ್ ಶನಿ ಸಿಂಗಾಪುರದಲ್ಲಿ ಸಿಗ್ತೀನಿ. Thank you all, love you, bye bye.